ಇವ್ರಿಗೆ ಎಷ್ಟು ಹಾಲಿ ಎಷ್ಟು ವೇತನ ಸಿಗ್ತಾ ಇದೆ?
ಇವರಿಗೆ ರಾಜ್ಯ ಸರ್ಕಾರದಿಂದ ಫಿಕ್ಸೆಡ್ ಇನ್ಸೆಂಟಿವ್ ಅಂತ ಗೌರವ. ನನ್ನ ಫೋನಲ್ಲಿ ಒಂದು ಕೊಡ್ತೀರಾ ಅಥವಾ ನೀವು ಯಾಕೆ ಕಳಿಸ್ತೀರಾ ಫೋಟೋ?
Chikkaballapur ಜಿಲ್ಲೆಯ ಅಧ್ಯಕ್ಷರು ಸರಸ್ವತಮ್ಮ ಅಂತ ಹೇಳ್ಬಿಟ್ಟು ನಾನು. ಎಲ್ಲ ಮಾಧ್ಯಮ ಮಿತ್ರರಿಗೆ ಬೆಳಗಿನ ಶುಭೋದಯಗಳು.
ಸಂಘದ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿರೋ ಉದ್ದೇಶ ಅಂದರೆ, ಇದೇ ತಿಂಗಳ 12, 13, 14 ರಾಜ್ಯವ್ಯಾಪಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿನ ಹಮ್ಮಿಕೊಂಡಿದ್ದೇವೆ. ಅದು ಏನು ಬೇಡಿಕೆಗಳು ಎತ್ತ ಅನ್ನೋದೆಲ್ಲ ಒಂದೊಂದಾಗಿ ಪಾಯಿಂಟ್ಸ್ ಹೇಳ್ತೇನೆ. ಈ ವರ್ಷದ ಆರಂಭದಲ್ಲಿ ಜನವರಿ ತಿಂಗಳಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟ ಮುಷ್ಕರ ಹೂಡಿದ್ದು ತಮ್ಮೆಲ್ಲರ ಮನಸ್ಸಿನಲ್ಲಿ ಆ ನೆನಪಿನಲ್ಲಿದೆ ಹಸಿರಾಗಿ. ಆ ಒಂದು ಯಶಸ್ವಿ ಚಳುವಳಿ ಅಂತೇಳಿ 4 ದಿನಗಳ ಹೋರಾಟಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದಿಸಿ ಕೊನೆ ದಿನ ಅವರು ನಮ್ಮ ಏನು ಆಶಾ ಕಾರ್ಯಕರ್ತರಿಗೆ ಕನಿಷ್ಠ 10,000 ಗೌರವಧನನ ನಿಗದಿ ಮಾಡ್ತೀವಿ. ಅಂದರೆ ರಾಜ್ಯದಿಂದ ಬರುವ ಗೌರವಧನ, ಕೇಂದ್ರದಿಂದ ಬರುವ ಪ್ರೋತ್ಸಾಹಧನದಲ್ಲಿ ಭಾಗಶಃ ಪ್ರೋತ್ಸಾಹಧನ ಸೇರಿಸಿ 10,000 ಕೊಡ್ತೀವಿ. ಅದ್ರ ಮೇಲೆ ದುಡಿಯೋರು ದುಡ್ಕೊಂಡು ಕನಿಷ್ಠ ಸರ್ಕಾರದಿಂದ ಇಷ್ಟಾದರೂ ಕೊಡ್ತೀವಿ ಅಂತ ಹೇಳಿದರು. ಅಷ್ಟೇ ಅಲ್ಲದೆ ಈ ಒಂದು ಮಾರ್ಚ್ ಬಡ್ಜೆಟಲ್ಲಿ ಕೂಡ ಎಲ್ಲರಿಗೂ ಅಂಗನವಾಡಿ, ಬಿಸಿಯೂಟ, ಆಶಾ ಕಾರ್ಯಕರ್ತರು ಎಲ್ಲರಿಗೂ ಜಾಸ್ತಿ ಮಾಡ್ತೀವಿ, ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದರು. ಘೋಷಣೆ ಮಾಡಿದ್ರು, 1,000 ಹೆಚ್ಚಳ ಅಂತ ಘೋಷಣೆ ಮಾಡಿದ್ರು. ಆದರೆ ಅದು 42,000ಕ್ಕೂ ಅಪ್ಲೈ ಆಗಲ್ಲ, ಅನ್ವಯಿಸೋದಿಲ್ಲ. ಆ ರೀತಿ ಮಾಡಿದ್ದಾರೆ. ಒಂದು 15,000 ಜನಕ್ಕೆ ಅನ್ವಯಿಸೋ ರೀತಿ ಒಂದು ಅದರಲ್ಲಿ ಉಳಿದಿದ್ದವ್ರಿಗೆಲ್ಲ ಟೀಮ್ ಬೇಸ್ಡ್ ಇನ್ಸೆಂಟಿವ್ ಅಂತ ಬರ್ತಾಯಿತ್ತು, 15,000 ಜನಕ್ಕೆ ಬರ್ತಿರಲಿಲ್ಲ. ಈಗ 15,000 ಜನಕ್ಕೆ ಸ್ಯಾಂಕ್ಷನ್ ಮಾಡಿ ಅದನ್ನೇ ಇಡೀ ಎಲ್ಲರಿಗೂ ಕೂಡ 1,000 ಹೆಚ್ಚಳ ಅಂತ ಘೋಷಣೆ ಮಾಡಿದ್ದಾರೆ. ಆದ್ದರಿಂದ ಅದೊಂದು ಅನ್ಯಾಯ. ಮತ್ತು ಇನ್ನೂ ಒಂದು ಈ ಒಂದು ಹೊಸ ಬೆಳವಣಿಗೆ ಏನಂದರೆ, ಆರೋಗ್ಯ ಇಲಾಖೆಯಿಂದ ಹೊಸ ಹೊಸ ಆರ್ಡರ್ಸ್, ಆದೇಶ ಕಾಪಿಗಳನ್ನ ಹೊರಡಿಸಿದ್ದಾರೆ. ಏನು ಅಂದರೆ, ಆಶಾ ಕಾರ್ಯಕರ್ತೆಯರ ಒಂದು ಸಂಖ್ಯೆನ ಡೌನ್ ಸೈಜ್ ಮಾಡೋದಕ್ಕೆ ಕೆಲವೊಂದು ಕ್ರಮಗಳು ತಗೊತಾ ಇದ್ದೀವಿ ಅಂತೇಳಿ. ಅದರಲ್ಲಿ ಒಂದು ಮುಖ್ಯವಾಗಿ ಜನಸಂಖ್ಯೆ ಆಧಾರಿತ ತರ್ಕಬದ್ಧಗೊಳಿಸುವಿಕೆ ಅಂತ, ರ್ಯಾಷನಲೈಸೇಷನ್ ಅಂತ ಒಂದು ಕ್ರಮ ತಗೊತಿದ್ದಾರೆ. ಅಂದರೆ ಅವ್ರು ಹೇಳೋದು, ಎಷ್ಟೋ ಜನ ಎಷ್ಟೋ ಹಳ್ಳಿಗಳಲ್ಲಿ 1,000ಕ್ಕಿಂತ ಕಡಿಮೆ ಪಾಪ್ಯುಲೇಷನ್ಗೆ ಒಬ್ಬೊಬ್ಬರು ಆಶಾ ಎಲ್ಲ ಮಾಡ್ತಿದ್ದಾರೆ. 1,000ಕ್ಕಿಂತ ಜಾಸ್ತಿ ಇರೋರನ್ನ ಉಳಿಸ್ಕೊತೀವಿ, 1,000ಕ್ಕಿಂತ ಕಡಿಮೆ ಇರೋರನ್ನ ತೆಗಿತೀವಿ ಅನ್ನೋ ಒಂದು ಆತಂಕನ ಎಲ್ಲ ಕಡೆ ಹರಡ್ಬಿಟ್ಟಿದ್ದಾರೆ. ಎಲ್ಲ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈಗಾಗಲೇ ಪಟ್ಟಿ ಮಾಡಿ ಎಷ್ಟು ಜನ ಮನೆ ಹೋಗ್ತೀರಾ ನೀವು ಅಂತ. ಅದೊಂದು. ಇನ್ನೊಂದು, ಅವರ ಪರ್ಫಾರ್ಮೆನ್ಸ್ ಬೇಸ್ಡ್ ಆಗಿ ಬೆಂಚ್ ಮಾರ್ಕ್ ಅಂತ ಮಾರ್ಕ್ ಕೊಟ್ಟು ಅದನ್ನೊಂದು ಅಪ್ರೈಸಲ್ ಅಂತ ಮಾಡ್ತಿದ್ದಾರೆ. ಅದ್ರ ಮೂಲಕ ಕೂಡ ಒಂದಷ್ಟು ಜನ ಹೋಗ್ತಾರೆ ಅಂತ. ಇನ್ನು ನಮ್ಮ Chikkaballapur ಜಿಲ್ಲೆಯಲ್ಲೇ ಕೆಲವೊಂದು ಕಡೆ ಎಲ್ಲ ಈಗಾಗಲೇ 7ನೇ ಕ್ಲಾಸ್ ಇರೋರು ಯಾರು 10ನೇ ಕ್ಲಾಸ್ ಮಾಡಿಲ್ಲ ಅವ್ರನ್ನೆಲ್ಲನೂ ಕೂಡ ತೆಗೆದಾಕ್ತೀವಿ ಅಂತ ಒಂದು ಸುದ್ದಿ ಹರಡಿಸಿದ್ದಾರೆ. ಈಗ ಸರ್ಕಾರ ಈ ರೀತಿ ಆಶಾ ಕಾರ್ಯಕರ್ತೆಯರು 17 ವರ್ಷ ದುಡಿಸ್ಕೊಂಡು ಅವರು ಏನು 2008-9ರಲ್ಲಿ ಶುರು ಮಾಡಿದ್ರು ಕೆಲಸ, ಅವಾಗ ಏನು ಮಾನದಂಡ ಇತ್ತು, ಆ ಮಾನದಂಡ ಆಗ ಹೋಗಿ ಕಷ್ಟಪಟ್ಟು ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಒಬ್ಬೊಬ್ಬರನ್ನ ಹುಡುಕಿ ಆಶಾ ಕಾರ್ಯಕರ್ತೆಯರಾಗಿ ಜವಾಬ್ದಾರಿ ತಗೊಳ್ಳಿ ಅಂತ ಕೇಳಿ ನೇಮಿಸ್ಕೊಂಡು ಈಗ 17 ವರ್ಷ ಆದಮೇಲೆ ಸಡನ್ನಾಗಿ ಈ ರೀತಿ ಎಲ್ಲ ಕೈ ಬಿಡೋದು ನಾವು ಒಪ್ಪಲ್ಲ, ಯೂನಿಯನ್ನಿಂದ ಅದನ್ನು ಅದ್ರ ವಿರುದ್ಧ ಈ ಒಂದು ಹೋರಾಟಕ್ಕೆ ಇಳಿದಿದ್ದೀವಿ ಅಂತೇಳಿ. ಹಾಗೆ ಇದ್ರ ಜೊತೆ ಇನ್ನೂ ಕೆಲವೊಂದು ಬೇಡಿಕೆಗಳಿದೆ. ಏನಂದರೆ ಇದೇ ಒಂದು ರೀತಿಯಲ್ಲಿ 60 ವರ್ಷ ಆಗಿರೋರನ್ನ ಅವ್ರು ನಿವೃತ್ತಿ ಅಂತೇಳಿ ಮನೆ ಕಳಿಸಿದ್ದಾರೆ. 5 ಪೈಸಾ ಕೊಟ್ಟಿಲ್ಲ ಅವ್ರಿಗೆ. ಏನೇ ಯಾವುದೇ ರೀತಿಯ ಏನು ಹಣ ಸಹಾಯ ಇಲ್ಲದೆ, ಏನೇ ಒಂದು ನಿವೃತ್ತಿ ಪರಿಹಾರ ಇಲ್ಲದೆ, ಇದೇ ಪಶ್ಚಿಮ ಬಂಗಾಳದಲ್ಲಿ, ನಮ್ಮ ದೇಶದ ಒಂದು ರಾಜ್ಯ ಪಶ್ಚಿಮ ಬಂಗಾಳದಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ನಿವೃತ್ತಿ ಆಗೋರಿಗೆ 3 ಲಕ್ಷ ಇಡಿಗಂಟು ಕೊಡ್ತಾ ಇದ್ದಾರೆ. ಅದನ್ನು 5 ಲಕ್ಷ ಈಗ ಮಾಡಬೇಕು ಅಂತ ಹೊರಟಿದ್ದಾರೆ. ಇಲ್ಲಿ ಒಂದು ಈಗಾಗಲೇ ಒಂದು ಸ್ಟ್ಯಾಂಡಿಂಗ್ ಆರ್ಡರ್ ಇದೆ, ಯಾರು 10 ವರ್ಷ ಕಂಟಿನ್ಯೂಸ್ ಕೆಲಸ ಮಾಡಿ ಕೆಲಸ ಬಿಡ್ತಾರೆ, ಅವ್ರಾಗ ಅವ್ರ ಕೆಲಸ ಬಿಟ್ಟರೆ ಅವ್ರಿಗೆ ಕನಿಷ್ಠ ಒಂದು 20,000 ಇಡಿಗಂಟು ಕೊಟ್ಟು ಕಳಿಸ್ಬೇಕು ಅಂತ. ಈಗ ಈ 60 ವರ್ಷ ಸರ್ವೀಸ್ ಆಗಿ 60 ವರ್ಷ ವಯಸ್ಸಾಗಿರೋರಿಗೆ ಅವ್ರಿಗೆ ಅದು ಕೂಡ ಅಪ್ಲೈ ಆಗಲ್ಲ ಅಂತೇಳಿ ಅದನ್ನು ಕೊಡ್ತಾ ಇಲ್ಲ. ಅದರಿಂದ ಅವ್ರಿಗೆ ಇಡಿಗಂಟು ಕೊಡಬೇಕು ಅಂತ. ಇನ್ನೂ ಒಂದು, ನಾವು ಕಳೆದ ಲಾಸ್ಟು ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಕೂಡ ಸಾಕಷ್ಟು ಹೋರಾಟ ಮಾಡಿ ಮನವಿ ಪತ್ರಗಳೆಲ್ಲ ಕೊಟ್ಟಿದ್ದು. ಏನಂದರೆ ಕೇಂದ್ರ ಸರ್ಕಾರ ಭಾಳ ವರ್ಷಗಳಾಯಿತು ಅವರು ಯಾವುದೇ ಪ್ರೋತ್ಸಾಹಧನ ಹೆಚ್ಚಳ ಮಾಡಿಲ್ಲ, ಕೇಂದ್ರ ಸರ್ಕಾರ ಕೂಡ ಹೆಚ್ಚಳ ಮಾಡಬೇಕು ಅಂತೇಳಿ. ಅದು ಈ ಬಾರಿ ಅದು ಕೇಂದ್ರ ಸರ್ಕಾರ ಒಪ್ಕೊಂಡು ಸ್ಯಾಂಕ್ಷನ್ ಮಾಡಿದ್ದಾರೆ. 2,000 ಇರೋ ಕಾಂಪೊನೆಂಟ್ ಅಮೌಂಟು 3,500 ಮಾಡಿದ್ದಾರೆ. ಅದು ಕೂಡ ಅದನ್ನು ಕರ್ನಾಟಕದಲ್ಲಿ ಸ್ಯಾಂಕ್ಷನ್ ಮಾಡಬೇಕು, ಯಾವುದೇ ರೀತಿ ಅದನ್ನು ಬೇರೆ ಹೆಸರಲ್ಲಿ ಕೊಡದೆ ನಿಲ್ಲಿಸಬಾರ್ದು, ಅದನ್ನು ಕೂಡ ಪ್ರತ್ಯೇಕವಾಗಿ ಕೊಡಬೇಕು ಅಂತ ಒಂದು ಬೇಡಿಕೆ ಎತ್ತಿದ್ದೇವೆ.
ಇವ್ರಿಗೆ ಎಷ್ಟು ಹಾಲಿ ಎಷ್ಟು ವೇತನ ಸಿಗ್ತಾ ಇದೆ?
ಇವರಿಗೆ ರಾಜ್ಯ ಸರ್ಕಾರದಿಂದ ಫಿಕ್ಸೆಡ್ ಇನ್ಸೆಂಟಿವ್ ಅಂತ ಗೌರವ. ಸಂಜೆ ನನ್ನ ಫೋನಲ್ಲಿ ಒಂದು ಕೊಡ್ತೀರಾ ಅಥವಾ ನೀವೇ ಕಳಿಸ್ತೀರಾ ಫೋಟೋವನ್ನು?
Chikkaballapur ಜಿಲ್ಲೆಯ ಅಧ್ಯಕ್ಷರು ಪ್ರಸ್ತುತ ಮಾತಾಡ್ತಿದ್ದೇನೆ. ಎಲ್ಲ ಮಾಧ್ಯಮ ಮಿತ್ರರಿಗೆ ಬೆಳಗಿನ ಶುಭೋದಯಗಳು.